ಯಾಕೆ ಅನುಮತಿ ಕೊಟ್ರಿ ನೀವು ಮಾತಾಡೋಕೆ ಅನುಮತಿ ಕೊಟ್ರಿ ಮಂತ್ರಿಗೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ ಜವಾಬ್ದಾರಿ ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲ ನೀವು ಮನೆ ಸದಸ್ಯರೇ ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಲಿತು ಮಾತನಾಡೋ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರ್ಯತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸಾದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ದಕ್ಕೆ ಮಾಡಬಾರದು ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವಾಗಬಾರ್ದು ಅವರೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮ್ಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ನಾವು ಕಾಪಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರಿವಾದದ್ದು ಸದನದ ಕಾರ್ಯಕಲಾಪ ಅಡ್ಡಿಪಡಿಸುತ್ತ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರಿತವಾಗಿ ಶಕ್ತಿಯಿಂದ ಮತ್ತು ಬೇಜಾತಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತು ಸಾಧ್ಯವಾಗುವುದಿಲ್ಲ ಯೂಟಿಕಾದರೆ ಶ್ರಮಿಸ್ತಾರೆ ಅದು ಈ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಮಾನ್ಯ ಸದಸ್ಯಗಳಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಿ ಎನ್ ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಆರ್ ಪಟೇಲ್ ಚನ್ನಬಸಪ್ಪ ಬಿ ಸುರೇಶ್ ಗೌಡ ಸುಮ್ಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ವಿನಯ್ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಮಾನ್ಯ ಸಚಿವರು ಅಧ್ಯಕ್ಷರೇ ಅಷ್ಟು ಸನ್ಮಾನ್ಯ ಅಧ್ಯಕ್ಷೇ ಸನ್ಮಾನ್ಯ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿ ನಾವು ಮುಂದುವರೆ ಖರೀದಿ ಮಾಡಿಕ ಯಾರು ಅಂತೇಳಿ ನಾನೇ ನಾನೇ ರಾಜಕೀಯ ಆಗ್ಬೇಕು ಸರ್ಕಾರಕ್ಕೆ ಗೌರವ ರಾಜಕೀಯ ಆಗ್ಬೇಕು ಅವ್ರ ಮಂತ್ರಿ ಕಾಪಾಡೋಕ್ಕೆ ಯೋಗ್ಯತೆ ಇಲ್ಲ ಮನೆಯ ಮನೆಗೆ ಗೌರವ ಮಾಡಿ ಮಾನ ಮರ್ಯಾದೆ ವೈದ್ಯರು ಏನು

ಒಂದು ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದು ಇಲ್ಲಿ ಶಿಸ್ತು ಇರಬೇಕು ಜನರ ಕ್ರಾಂತಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದ್ರೆ ಅದಕ್ಕೆ ದಿಕ್ಕಲ್ಲಿ ನಡೆಯತಕ್ಕಂಥ ಈ ಎಲ್ಲ ಎಲ್ಲಿ

ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರಂತೆ ಸರಿ ಯಾಕೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಈಗ ಸಭೆ ಮಾತ್ರಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ

ಎಂಟಪ್ಪ ಬಿಪಿ ಶೆಟ್ಟಿ ಮುನಿರತ್ನಾಥ್ ಮುತ್ತಿಮೂರ್ ಮತ್ತು ಚಂದ್ರ ಲಮಣಿ ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಉಂಟು ಮಾಡುತ್ತ ನಡೆದುಕೊಂಡಿರ ಕರ್ನಾಟಕ ವಿಧಾನಸಭೆಯ ಕೈವಾದ ನಡುವಲ್ಲಿ ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣ ಜಾರಿಯಾಗುತ್ತೆ ತಿಂಗಳವರೆಗೆ ಬಾರಂತೆ ತಡೆ ಮಾಡಬೇಕು ಪ್ರಸ್ತಾವ ಇದೆ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ಎಂದು ಸೂಚಿಸಬೇಕು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವರ ಪರವಾಗಿದೆ ಪ್ರಸ್ತಾವ ಹೌದಿನರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಸರ್ಕಾರಕ್ಕೆ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ ವಿಶೇಷವಾದ ಮನವಿ ಮಾನ್ಯ ಸದಸ್ಯರಾದಂತಹ ದೊಡ್ಡನಗ ಪಾಟೇಲ್ ಸಿಎಸ್ ಪಾಟೀಲ್ ಚನ್ನಪ್ಪ ಸುರೇಶ್ ಗೌಡ ಅಮರನಾಥ್ ಚರಣ್ ಸಾರಕ ಡಾಕ್ಟರ್ ಶೈಲಿಯ ಸಿ ಕೆ ರಾಮಮೂರ್ತಿ ಎಸ್ ಪೈಣ್ಣ ಹರೀಶ್ ಬಿ ಡಾಕ್ಟರ್ ಭರತ್ ಶೆಟ್ಟಿ ವೈ ಮುನಿರತ್ನ ಬಸವರಾಜ್ ಮುತ್ತಿಮೂರ್ ಧೀರಜ್ ಮುನಿರಾಜ್ ಮತ್ತು ಡಾಕ್ಟರ್ ಚೌನ್ ಡಾಕ್ಟರ್ ಚಂದನ್ತ ಯಾರ ನಮ್ಮ ನಾನು ಹೇಳಿದ್ರೆ ನಡೆದೇನೆ ಯಾರು ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ